ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ಪದವಿ ಪೂರ್ವ ಮನದ ಕಡಲು ಸಿನಿಮಾದ ಬಳಿಕ ನಮ್ಮನ್ನ ಭರ್ಜರಿಯಾಗಿ ಕ್ಯೂಟ್ ಕ್ಯೂಟಾಗಿ ರಂಜಿಸಲು ಬರ್ತಾ ಇರೋದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಂಜಲಿ ಅನೀಶ್ ಅವರು. ಎಸ್, ಈ ಹೀರೋಯಿನ್ನ ನೋಡ್ತಾ ಇದ್ರೆ ನಮಗೆ ಮತ್ತೆ ಮತ್ತೆ ನೋಡೋಣ ಅನ್ನುವಷ್ಟರ ಮಟ್ಟಿಗೆ ಸೌಂದರ್ಯ, ಒಳ್ಳೆ ಡ್ಯಾನ್ಸರು, ಲಾಯರು, ಜೊತೆಗೆ ಆ್ಯಕ್ಟರು ಎಲ್ಲವೂ ಮಿಕ್ಸ್ ಆಗಿದೆ. ಇದೀಗ ಇವರ ನಟನೆಯ ಜಂಬೂ ಸರ್ಕಸ್ ಸಿನಿಮಾ ಕೂಡ ರಿಲೀಸ್ಗೆ ರೆಡಿಯಾಗಿದೆ. ನನ್ನ ಜೊತೆ ಹೀರೋಯಿನ್ ಅಂಜಲಿ ಅನೀಶ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ. ಲಾಯರು, ಆ್ಯಕ್ಟರು, ಡ್ಯಾನ್ಸರು, ಇನ್ನೇನಾರು ಇದ್ರೆ?
<laughs> ನಮಸ್ತೆ, thank you. ಎಷ್ಟು ಒಳ್ಳೆ ಇಂಟ್ರೊಡಕ್ಷನ್ ಕೊಟ್ಟಿದ್ದೀರಾ ನನಗೆ. ಇನ್ನೇನೂ ಇಲ್ಲ, ಅಷ್ಟೇ ಸಾಕು.
ಅಷ್ಟೇ ಸಾಕು.
ಅಷ್ಟೇ ಸಾಕು.
ಎಸ್, ಇದು ಸ್ವಾರ್ಥ ಅಂತಂದ್ರೂ ಪರವಾಗಿಲ್ಲ, ನಮ್ಗೆ ತುಂಬ ಈ ಸಿನಿಮಾದ ಬಗ್ಗೆ ಗಾಂಧಿನಗರದಲ್ಲಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಆದರೆ ಪ್ರಮೋಷನ್ಗೆ ಹಣ ಇಲ್ಲ. ಇದ್ದ ಹಣದಲ್ಲಿ ಪ್ರೊಡ್ಯೂಸರ್ ಸರು ಏನೇನೋ ಪ್ರಯತ್ನಗಳು ಮಾಡಿ ಈ ಸಿನಿಮಾನ ರಿಲೀಸ್ ಮಾಡೇ ಮಾಡ್ತೀನಿ, ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ಭರವಸೆಯಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ವಿಚಾರ ಕೇಳಿದಾಗ ನಿಮಗೆ ಎಷ್ಟು ಫೀಲ್ ಆಯಿತು? ನಿಮ್ಮ ಪ್ರೊಡ್ಯೂಸರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ನಮ್ಮ ಪ್ರೊಡ್ಯೂಸರ್ ಮಾತ್ರ ಅಲ್ಲ, ಆ್ಯಕ್ಚುಲಿ ಯಾವುದೇ ಪ್ರೊಡ್ಯೂಸರ್ ಇವಾಗ kannada ಸಿನಿಮಾ ಮಾಡ್ತಾ ಇದ್ದಾರೆ ಅಂದಾಗ ಒಂಥರ ಅವ್ರಿಗೆ ಹ್ಯಾಟ್ಸ್ ಆಫ್ ಅನ್ನೋಣ ಅಂತ ಅನಿಸುತ್ತೆ. Because ಈ ಟೈಮಲ್ಲಿ, ಈ ಸಿಚುವೇಷನಲ್ಲಿ ಒಂದು ಸಿನಿಮಾ ಮಾಡೋದು ತುಂಬ ಕಷ್ಟ. ಆ ಥರ ಈ ಥರ ಒಳ್ಳೆ ಸಿನಿಮಾ ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ಸ್ ಜೊತೆ ಮಾಡೋದು ತುಂಬ ಕಷ್ಟ. ಆ್ಯಂಡ್ ಸುರೇಶ್ ಸರಿಗೆ ಡಬಲ್ ಹ್ಯಾಟ್ಸ್ ಆಫ್, because ಅವ್ರ ಪಾಪ ಗಿವ್ ಅಪ್ ಮಾಡಿಲ್ಲ ಅವರು. ಹೆಂಗಾರು ಮಾಡಿ ರಿಲೀಸ್ ಮಾಡಬೇಕು, ಕಷ್ಟಪಟ್ಟು ರಿಲೀಸ್ ಮಾಡಬೇಕು. ನೀವು ಹೇಳಿದ್ರಿ ತುಂಬ ಕಷ್ಟಪಡ್ತಾ ಇದ್ದಾರೆ ಅಂತ. ಸೊ ನನಗೆ ಹೆಮ್ಮೆ ಅನಿಸ್ತಾ ಇದೆ, because ಇಷ್ಟು ಒಳ್ಳೆ ಸಿನಿಮಾ ಮಾಡಾದ್ಮೇಲೂ ಎಷ್ಟಾಗತ್ತೋ ಅಷ್ಟು ಪ್ರಮೋಷನ್ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದಾರಲ್ಲ, so that's a big thing.
Okay, ಈ ಜಂಬೂ ಸರ್ಕಸ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದರೆ, ನನಗೆ ಗೊತ್ತಿರೋ ಹಾಗೆ ಇದ್ರಲ್ಲಿ ನಾವು ನಗ್ತೀವಿ, ಅಳ್ತೀವಿ, ಮತ್ತು ಒಳ್ಳೆ ಸ್ನೇಹಕ್ಕೆ ಸಂಬಂಧಪಟ್ಟಂತೆ, ಪ್ರೀತಿಗೆ ಸಂಬಂಧಪಟ್ಟಂತೆ ಒಂಥರ ಫುಲ್ ಮೀಲ್ಸ್ ಥರ ನಮಗೆ ಒಂದಷ್ಟು ವಿಚಾರಗಳಿದ್ದಾವೆ. ಇಡೀ ಸೀಟ್ ಅಂಚಲ್ಲೇ ಕುತ್ಕೊಂಡು ಸಿನಿಮಾ ನೋಡ್ತೀವಿ ಅನ್ನೋ ಒಂದು ಹೋಪು ನಮಗಿದೆ. ಸೊ ನೀವು ಏನೇನು ಹೇಳೋಕ್ಕೆ ಇಷ್ಟಪಡ್ತೀರಿ? ನಿಮ್ಮ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಈ ಸ್ಟೋರಿ ನಿಮ್ಗೆ ಹೆಂಗೆ ಬಂತು, ಇಡೀ ಜರ್ನಿ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದಾದರೆ.
ನನಗೆ ಆ್ಯಕ್ಚುಲಿ ನನಗಿನ್ನೂ ಜ್ಞಾಪಕ ಇದೆ, ಸಿನಿಮಾ ಫಸ್ಟು ಸ್ಟೋರಿ ನರೇಷನ್ ನಂಗೆ ಕೇಳಿಸ್ಕೊಂಡಾಗ ನಾನು ನಗ್ತಾಯಿದ್ದೆ, ಒಂಚೂರು ಅಳುನೂ ಬಂತು ಮಿಡ್ಲಲ್ಲಿ. ಸೊ ನನಗೆ ಅನಿಸ್ತು, ನನಗೆ ಈಗಲೇ ಹಿಂಗೆ ಅನಿಸ್ತಾ ಇದ್ದರೆ ಸಿನಿಮಾ ನೋಡಿದಾಗ ಹೆಂಗೆ ಅನಿಸ್ಬೋದು ಅಂತ. ಸೊ ನನಗೆ that was a big selling point, because ಆ ನರೇಷನ್ ಟೈಮಲ್ಲಿ ನನಗೆ ತುಂಬ ಏನೋ ಒಂಥರ ರಿಲೇಟಬಲ್ ಫ್ಯಾಕ್ಟರ್ ತುಂಬ ಇತ್ತು ಈ ಸಿನಿಮಾಲಿ. ಫ್ಯಾಮ್ಲಿ ಆಗಿರಲಿ, ಫ್ರೆಂಡ್ಶಿಪ್ ಆಗಿರಲಿ, ಇಲ್ಲ ಲವ್ ಆಗಿರಲಿ, ಎಲ್ಲರಿಗೂ ರಿಲೇಟ್ ಆಗೋ ಥರ ಒಂದು ಸಿನಿಮಾ. ಆಮೇಲೆ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ, ಎಲ್ಲರೂ ಕಷ್ಟಪಟ್ಟು ಸಿನಿಮಾ ಮಾಡೇ ಮಾಡ್ತಾರೆ, ಬಟ್ ತುಂಬ ಪ್ಯಾಷನಿಂದ ಇಟ್ಕೊಂಡು ಮಾಡಿರೋ ಒಂದು ಸಿನಿಮಾ. ಅದಕ್ಕೆ ಇಷ್ಟು ವರ್ಷ ಆದಮೇಲೆ ರಿಲೀಸ್ ಆಗ್ತಾಯಿದೆ. ಹೆಂಗೋ ಮಾಡಿ ಕಷ್ಟಪಟ್ಟು ರಿಲೀಸ್ ಮಾಡ್ತಾಯಿದ್ದಾರೆ. ಆ್ಯಂಡ್ ನೀವು ಟೆಕ್ನಿಷಿಯನ್ಸ್ ನೋಡಿದ್ರೂ ಅಷ್ಟೇ, ಹರ್ಷ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ದಾರೆ, Ravi Varma master fight ಮಾಡಿದ್ದಾರೆ, ವಾಸುಕಿ ವೈಭವ್ ಮ್ಯೂಸಿಕ್ ಮಾಡಿದ್ದಾರೆ, MD Sridhar sir direct ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
So technically it's a very good film technically ನೋಡಿದಾಗ.
hmm
ಹಾಗೂ ನಮ್ಮಮ್ಮ ಸಿನಿಮಾ ನೋಡಿದ್ದಾರೆ, ನಾನಿನ್ನೂ ಫುಲ್ ನೋಡಿಲ್ಲ, ನಮ್ಮಮ್ಮ ನೋಡಿದ್ದಾರೆ. She's like, "It's too good, too good, too good" ಅಂತ ನಮ್ಮಮ್ಮ ಹಂಗೆ ಹೇಳಿದ್ದಾರೆ.
ಹ್ಮ್
ಸೊ I feel ಆಡಿಯನ್ಸ್ಗೂ ತುಂಬ ಇಷ್ಟ ಆಗುತ್ತೆ, because ನಮ್ಮಮ್ಮ ಲಾಯರ್, ಅವ್ರು ಜಾಸ್ತಿ ಸಿನಿಮಾ ನೋಡೋಕ್ಕೆ ಇಷ್ಟಪಡಲ್ಲ.
ಹ್ಮ್ ಹ್ಮ್.
ಸೊ ಇದನ್ನ ನೋಡ್ಬಿಟ್ಟು ಇಷ್ಟಪಟ್ಟಿದ್ದಾರೆ ಅಂದರೆ I know it has something special.
Super. MD Sridhar ಅಂತ ಬಂದಾಗ ಇಂಡಸ್ಟ್ರಿಗೆ ಅದ್ಭುತವಾದ ಸಿನಿಮಾಗಳನ್ನು ಕೊಟ್ಟಂತಹ ಖ್ಯಾತ ನಿರ್ದೇಶಕ, ಹಿಟ್ ಸಿನಿಮಾಗಳನ್ನು ಕೊಟ್ಟಂಥವ್ರು, ಹೊಸಬರನ್ನ ತಂದು ಹೊಸ ಪ್ರಯತ್ನಗಳನ್ನು ಮಾಡಿ, ಏಯ್ ನಿನ್ಗೆಲ್ಲರ ಗುರು ಅಂದರು ಇಲ್ಲ ನಾನು ಗೆದ್ದು ತೋರಿಸ್ತೀನಿ ಅಂತ ಗೆದ್ದು ತೋರಿಸಿದಂಥ ಡೈರೆಕ್ಟರ್. ಅವ್ರ ಜೊತೆ ವರ್ಕ್ ಮಾಡಿದಂಥ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ದರ್ಶನ್ ಸರ್ಗೆ ಸಾಲು ಸಾಲು ಹಿಟ್ಟು ಸಿನಿಮಾಗಳನ್ನು ಮಾಡಿದವರು, ಮುಂದೆನೂ ಮಾಡೋದಕ್ಕೆ ರೆಡಿ ಇರುವವರು, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
Actually MD sir ಜೊತೆ ಕೆಲಸ ಮಾಡಿ Sridhar sir was a blast. ಅಂದರೆ ಆನ್ ಸೆಟ್ ಅವ್ರು ಬೈಯಲ್ಲ, ಯಾರಿಗೂ ಏನೂ ಹೇಳಲ್ಲ. ಒಂದ್ಸತಿ ಸೈಲೆಂಟಾಗಿ ಸೈಡಿಗೆ ಕರ್ಕೊಂಡೋಗಿ ಮಾತಾಡ್ತಾರೆ, ಈ ಥರ ಮಾಡು, ಆ ಥರ ಮಾಡು ಅಂತ ಹೇಳ್ತಾರೆ ಅಷ್ಟೇ.
ಹ್ಮ್
ಬಟ್ ತುಂಬ ಸ್ಟ್ರೆಸ್ ಫ್ರೀ ಆಗಿರೋ ಒಂದು ಆ್ಯಕ್ಟರಿಗೆ it's a big luxury.
ಹ್ಮ್
ಯಾರು ಬೈದಲ್ಲೇ, ಯಾರ್ದು ಕಿರ್ಚಾಡ್ದಲ್ಲೇ ಇರೋದು it's a very big luxury.
Hmm
So ನನಗೆ ಹೇಗೆ ಸೆಟ್ಟಲ್ಲಿ ಹೆಂಗೆ ಕಾಮಾಗಿರಬೇಕು ಅದು ಸರಿಂದ ಕಲ್ತಿದ್ದೀನಿ.
ಹ್ಮ್
So I had a great time. I mean, Praveen ಅವರು ಅಷ್ಟೇ, we had a great time. ನನಗೆ ಏನೂ ಕಂಪ್ಲೇಂಟ್ಸ್ ಇಲ್ಲ ಈ ಸಿನಿಮಾ ಟೀಮಿಂದ, because ಒಂಥರ ಫ್ಯಾಮ್ಲಿ ಥರನೇ ಇತ್ತು.
ಹ್ಮ್ ಹ್ಮ್ ಹ್ಮ್
ಮತ್ತು ನನ್ನ ಕ್ಯಾರೆಕ್ಟರು ತುಂಬ ಚೆನ್ನಾಗಿತ್ತು. I feel ನನಗೆ ಇದು ಪದವಿ ಪೂರ್ವ ಆದಮೇಲೆ ಮಾಡಿದ್ದು, ಆಮೇಲೆ ಮನದ ಕಡಲುಗಿಂತ ಮುಂಚೆ ಮಾಡಿದ್ದು.
ಹ್ಮ್ ಹ್ಮ್
ಸೊ ನನಗಿದು ಒಂಥರ ಟ್ರೈನಿಂಗ್ ಗ್ರೌಂಡ್ ಥರ ಆಯಿತು ಈ ಸಿನಿಮಾ ಮಾಡುವಾಗ.
ಹ್ಮ್
ಸೊ ಅದೇ ಈ ಟ್ರೈನಿಂಗ್ ಎಲ್ಲ ನೀವು ಮನದ ಕಡಲಲ್ಲಿ ನೋಡಿದ್ದೀರಾ.
ಹ್ಮ್.
So yeah.
Okay. ಈ up and downs common Anjali. ಈ ಸಿನಿಮಾ ಅಂತ ಬಂದಾಗ ಒಂದು ಸಿನಿಮಾ ಗೆಲ್ಲುತ್ತೆ, ಒಂದು ಸಿನಿಮಾ ಸೋಲುತ್ತೆ. ಈ ಅಪ್ ಆ್ಯಂಡ್ ಡೌನ್ಸ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಯಾಕಂದರೆ ತುಂಬ ಹೋಪ್ ಇಟ್ಕೊಂಡ್ಬಿಡ್ತೀವಿ ನಾವು, ಒಂದ್ಸತಿ ಅದು ಹೋಪು ಕಳ್ಕೊಂಡಾಗ ಮನ್ಸಿಗೆ ತುಂಬ ನೋವಾಗುತ್ತೆ. ನಿಮಗೆ ಆ ಥರದ್ದು ಫೀಲ್ ಆಗಿದ್ದಿದೆಯಾ, ನೋವಾಗಿದ್ದಿದೆಯಾ ಅಂತ ಹೇಳಿ?
I think ಯಾರೇ ಈ ಫೀಲ್ಡಲ್ಲಿದ್ರೇನೂ ಆಗಿರುತ್ತೆ ಅವ್ರಿಗೆ, ನಿಮಗೂ ಆಗಿರುತ್ತೆ.
ಹ್ಮ್ ಹ್ಮ್. ಹೌದೌದು.
ನೀವು ಸಿನಿಮಾಲಿ ಮಾಡ್ತಾ ಇಲ್ಲ ಅಂದ್ರೇನು ನೀವು ಸಿನಿಮಾ ಫೀಲ್ಡಲ್ಲಿದ್ದೀರಾ, ನಿಮಗೂ ಆಗಿರುತ್ತೆ.
ಹೌದಾ?
It's a very uncertain field ಅಲ್ವಾ? ಅಂದರೆ ಸಕ್ಸಸ್ ಸಿಕ್ಕಿದ್ರೆ ತುಂಬ ಬೇಗ ಸಿಕ್ಬಿಡುತ್ತೆ, ಇಲ್ಲ ತುಂಬ ಜಾಸ್ತಿ ತುಂಬ ನ್ಯೂ ಹೈಟ್ಸಿಗೆ ಹೋಗೋ ಥರ ಸಕ್ಸಸ್ ಸಿಕ್ಕತ್ತೆ. ಫೇಲಿಯರ್ ಅಂದರೆ ಮನೇಲೇ ಕೂತ್ಕೊಂಡಿರ್ತೀವಿ, ಅದು ಸಿನಿಮಾ ಸಿಕ್ಕಿಲ್ಲ, ಏನು ಮಾಡೋದು ಏನು ಮಾಡೋದು, ಸಿನಿಮಾ ಫೀಲ್ಡೇ ಬಿಟ್ಬಿಡ್ಲಾ ಅಂತ ಎಷ್ಟೋ ಸತಿ ನನಗೂ ಥಾಟ್ಸ್ ಬಂದಿರುತ್ತೆ.
ಹ್ಮ್ ಹ್ಮ್
But one thing is cinema ಯಾರು ಫಾರ್ ಎಕ್ಸಾಂಪಲ್ ಮನದ ಕಡಲುಗಿಂತ ಮುಂಚೆ ನನಗೆ ಯಾವುದೂ ಒಳ್ಳೆ ಸಿನಿಮಾ ಸಿಕ್ಕಿರಲಿಲ್ಲ, ತುಂಬ ಆಫರ್ಸ್ ಬರ್ತಾಯಿತ್ತು, ಬಟ್ ನನಗೆ ಯಾವುದೂ ಅದು ಕನೆಕ್ಟ್ ಆಗಲಿಲ್ಲ. ನಾನು ಅಸಿಸ್ಟೆಂಟ್ ಡೈರೆಕ್ಟರಾಗಿ ಕೆಲಸ ಮಾಡ್ತಾಯಿದ್ದೆ. ಸೊ ನಾನು ಆ ರೀತಿಯಿಂದ ಚೂಸ್ ಮಾಡ್ತೀನಿ ಸಿನಿಮಾನ. ಯಾವುದು ಚೆನ್ನಾಗಿಲ್ಲ ಅಂತ ನನಗೆ ಅನಿಸ್ತಾಯಿತ್ತು. ಓಕೆ, ಸಿನಿಮಾ ಫೀಲ್ಡೇ ಬೇಡ, ನಾನು USಗೆ ಹೋಗಿ ಮಾಸ್ಟರ್ಸ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಅದೇ ಕರೆಕ್ಟ್ ಟೈಮಿಗೆ ಯೋಗರಾಜ್ ಸರ್ ನನಗೆ ಫೋನ್ ಮಾಡಿ, ಇನ್ನೊಂದು ಸತಿ ಬಾ, ಆಡಿಷನ್ ಮಾಡ್ತೀನಿ, ಫಸ್ಟ್ ಟೈಮ್ ರಿಜೆಕ್ಟ್ ಆಗಿದೆ, ಇನ್ನೊಂದು ಸತಿ ಬಾ, ಮನದ ಕಡ್ಲಿಗೆ ಬಾ ಅಂದರು. ಸೊ I feel ನಮಗೆ if anything is meant for us, it will be for us, whether it's bad, whether it's good.
Hope for the best ಅಷ್ಟೇ. ನಾವು ಈ ಥರ ಸಿನಿಮಾ ಮಾಡ್ತಾ ಮಾಡ್ತಾ ನಮಗೂ ಪ್ರೀತಿ ಜಾಸ್ತಿ ಆಗುತ್ತೆ ಸಿನಿಮಾ ಬಗ್ಗೆ. ಒಳ್ಳೆ ಟೆಕ್ನಿಷಿಯನ್ ಜೊತೆ ಕೆಲಸ ಮಾಡಿದಾಗ ಇನ್ನೊಂಚೂರು ಮೋಟಿವೇಶನ್ ಬರುತ್ತೆ. So I think just it's very cliche, but believe in yourself and just have fun. ನಾನು ಶೂಟಿಂಗ್ ಮಾಡುವಾಗ ನನಗೆ ತುಂಬ ಖುಷಿ ಆಗುತ್ತೆ. So that's my selling point. I just like to have fun when I'm shooting.
Okay. ನಿಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ. ಈಗ ಅವರ ಓಡಾಟ, ಉತ್ಸಾಹ, ಇಲ್ಲ ಗೆಲ್ಲುತ್ತೆ, ಗೆಲ್ಲಿಸ್ತೀನಿ, ನಿಂತ್ಕೋತೀನಿ ಅನ್ನೋದು, ಈ ವಯಸ್ಸಿನಲ್ಲೂ ಕೂಡ ಅವರ ಹೋರಾಟ, ಇದನ್ನು ನೋಡಿದಾಗ ನಿಮಗೆ ಯಾವ ಥರ ಫೀಲ್ ಆಗುತ್ತೆ ಅಂತ ಹೇಳಿ?
ನನಗೆ actually it's very inspiring because ನಾನು ಹೇಳ್ದಂಗೆ ಸಿನಿಮಾ ಮುಗಿಸಿ ಒಂದು 2-3 ವರ್ಷ ಆಗಿದೆ. ಆದ್ರೂ ಅದೇ ಸೇಮ್ ಪ್ಯಾಷನಲ್ಲಿ, ಅದೇ ಸೇಮ್ ಹಾರ್ಡ್ ವರ್ಕ್ ಹಾಕಿ ಸಿನಿಮಾ ನಾನು ನಿಲ್ಲಿಸ್ತೀನಿ, ಗೆಲ್ಲಿಸ್ತೀನಿ, ರಿಲೀಸ್ ಮಾಡ್ತೀನಿ. ಸಿ, ಎಷ್ಟೊಂದು ಜನ ಶೂಟಿಂಗ್ ಮಾಡ್ತಾರೆ, it's very easy. Shooting ಒಂಚೂರು ಇಷ್ಟು ದುಡ್ಡು ಹಾಕಿ ಎಲ್ಲ ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ. ರಿಲೀಸ್ ಮಾಡೋದೇ ಒಂದು ದೊಡ್ಡ ಕೆಲಸ. ಅದನ್ನ at least he's keeping his word, it's a big thing. ಅದು hats off to him. And ನನಗೆ ತುಂಬ ಅದು ಒಂಥರ ಇನ್ಸ್ಪಿರೇಷ್ನಲ್. ನಾವು ಇದು ಮಾಡ್ತೀನಿ ಅಂದಾಗ ಮುಗಿಸ್ಬೇಕು. That one thing ನಾನು ಸುರೇಶ್ ಸರಿಂದ ಕಲ್ತಿದ್ದೀನಿ. ಆಮೇಲೆ ನೀವು ನೋಡ್ದಂಗೆ ಅವ್ರು ಆ್ಯಸ್ if 20 ವರ್ಷ, 25 ವರ್ಷ ವಯಸ್ಸಿನವ್ರ ಥರ ಎಷ್ಟು ಎಕ್ಸೈಟ್ಮೆಂಟಿಂದ ಓಡಾಡ್ತಾ ಇದ್ದಾರೆ. So it's very very inspiring.
Super. Actor life easy ಅನ್ಸುತ್ತಾ, ಲಾಯರ್ ಲೈಫು ಈಸಿ ಅನ್ಸುತ್ತಾ? ಎರಡರ ಬಗ್ಗೆ ಮಾತಾಡೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು heroine madam?
See, actors life easy ಅಂತ ಹೇಳೋಕ್ಕಾಗಲ್ಲ, ನಮ್ಮದೇ ಒಂದು ಕಷ್ಟಗಳೆಲ್ಲ ಇರುತ್ತೆ. ಬಟ್ ನಾನು ನೋಡ್ದಂಗೆ I think lawyers life is difficult. Actors life relatively ಸ್ವಲ್ಪ ಈಸಿ ನಮಗೆ. ನಾನು ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋಗಿದ್ದೀನಿ, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ. ಆಲ್ಮೋಸ್ಟ್ ಸ್ವಲ್ಪ ಈಸಿಯಾಗಿ ಈಗ ಬರ್ತಾಯಿದೆ ಆ್ಯಕ್ಟಿಂಗ್. ನಾನು ಏನೇ ಕಲ್ತ್ರೇನು ಬೇಗ ರಿಯಾಕ್ಷನ್ಸ್ ಎಲ್ಲ ಬರ್ತಾಯಿದೆ because of little experience. But ಲಾಯರ್ಸಿಗೆ ನಾನೀಗ 3 ಸಿನಿಮಾ ಮಾಡಿದ್ದೀನಿ, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬಂದಿದೆ. ಲಾಯರ್ಸ್ ಆದರೆ ಅವ್ರು 3 ಕೇಸ್ ಮಾಡಿದರೆ ಅದು ಆ ಎಕ್ಸ್ಪೀರಿಯನ್ಸ್ ಸಾಕಾಗಲ್ಲ ಅವ್ರಿಗೆ. 15 ವರ್ಷ, 20 ವರ್ಷ ಕೆಲಸ ಮಾಡಾದಮೇಲೆ ಅದು ಎಕ್ಸ್ಪೀರಿಯನ್ಸ್ ಕಾಣಿಸೋದು. So I've grown up watching my parents, my brother ಎಲ್ಲ ತುಂಬ ಕಷ್ಟಪಟ್ಟು ಇನ್ನೂ ಕೆಲಸ ಮಾಡ್ತಾರೆ. So I think lawyers is difficult. Actors are difficult, but lawyers ಸ್ವಲ್ಪ ಜಾಸ್ತಿ ಡಿಫಿಕಲ್ಟ್.
ಇನ್ಕೆ ಸುಮ್ಮನೆ ಕೇಳೋದು, ದರ್ಶನ್ ಅವ್ರ ಕೇಸನ್ನು ಹ್ಯಾಂಡಲ್ ಮಾಡೋಕ್ಕೆ ನಿಮ್ಗೆ ಏನಾದ್ರು ಆಪ್ಷನ್ ಸಿಕ್ಕಿದ್ರೆ ಎಷ್ಟು ಉತ್ಸಾಹದಿಂದ ನೀವು ಲಾಯರ್ ಕೆಲಸ ಮಾಡ್ತಾ ಇದ್ರಿ ಅಂತ?
<laughs> ಸ್ವಲ್ಪ ಕಾಂಟ್ರವರ್ಷಿಯಲ್ ಕ್ವೆಶನ್ ಕೇಳ್ಬಿಟ್ಟಿದ್ದೀರಾ ಅಲ್ಲ.
ಅಲ್ಲ, ಸಿಕ್ಕಿದ್ದಿದ್ರೆ ಒಂದು ವೇಳೆ ಆಯಿತು, ನಿಮ್ಗೆ ಸಿಕ್ಕೇ ಬಿಟ್ರೆ?
ಆನೆಸ್ಟ್ಲಿ ಹೇಳಬೇಕಂದ್ರೆ ಸಿಕ್ಕಿದಿದ್ರೆ ನಾನು ಮಾಡಲ್ಲ.
ಮಾಡಲ್ಲ, ಯಾಕಂದ್ರೆ ಇಂಡಸ್ಟ್ರೀಲಿ ಇದ್ದೀನಿ ಅಂತ.
ಇಂಡಸ್ಟ್ರಿಯಲ್ಲಿ ಇದ್ದೀನಿ ಅಂತ ಅಲ್ಲ, ನನಗೆ ಫಸ್ಟು ನಾನು ಲಾಯರ್ ಅಲ್ಲ, ಅಂದರೆ ಅಡ್ವೊಕೇಟ್. ನಾನು ಲಾಯರ್ ಇನ್ನೂ ಕೋರ್ಟಿಗೆ ಹೋಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿಲ್ಲ.
ಮಾಡಿಲ್ಲ.
ಸೊ ಅದು ಒಂದು ರೀಸನಿಂದ ನಾನು ತೊಗೊಳಕ್ಕಾಗಲ್ಲ. ನಾನು ಎಷ್ಟೇ ಹ್ಞೂ ಅಂದ್ರೂ ತೊಗೊಳಕ್ಕಾಗಲ್ಲ. ಅನದರ್ ರೀಸನ್ is ಅದು ಸ್ವಲ್ಪ I am not comfortable ಆ ಥರ ಕೇಸಲ್ಲಿ.
Super Super.
so yeah.
Okay, ನಿಮ್ಗೆ ಇಂಡಸ್ಟ್ರಿಯಲ್ಲಿ ಯಾರ ಜೊತೆ ಆ್ಯಕ್ಟ್ ಮಾಡಲೇಬೇಕು ಅನ್ನೋ ಆಸೆ ನಮ್ಮ kannada ಸಿನಿಮಾ ಇಂಡಸ್ಟ್ರಿ?
ನಾನು ಆ್ಯಕ್ಚುಲಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಕೆಲಸ ಮಾಡುವಾಗ ನನಗೆ ಪುನೀತ್ ಸರ್ ಜೊತೆ ಕೆಲಸ ಮಾಡಬೇಕಂದ್ರೆ ತುಂಬ ಆಸೆ ಇತ್ತು.
ಹ್ಮ್
ನಾನು ಇನ್ಫ್ಯಾಕ್ಟ್ ಅವ್ರನ್ನ ಮೀಟ್ ಮಾಡಿದಾಗೆಲ್ಲ ಹೇಳಿದೆ, ಸರ್ ನಾನು ನಿಮ್ಮ ಜೊತೆ ಕೆಲಸ ಮಾಡ್ತೀನಿ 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 ಅಂತ.
ಹ್ಮ್
ಸೊ ಆ ರೀಸನಿಂದ ಅವ್ರ ಜೊತೆ ಮಾಡೋಕ್ಕಾಗಲಿಲ್ಲ of course, but it's a life long dream.
hmm Hmm
So ನನಗೆ ತುಂಬ ಜನ ಇಷ್ಟ, ಅಫ್ಕೋರ್ಸ್ ಯಶ್ ಸರ್ ತುಂಬ ತುಂಬ ಇಷ್ಟ, ಅವ್ರ ಜೊತೆ ಕೆಲಸ ಮಾಡಬೇಕಂತ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಯಂಗ್ ಲಾಟಲ್ಲಿ ನನಗೆ ವಿನಯ್ ರಾಜ್ಕುಮಾರ್ ತುಂಬ ಇಷ್ಟ ಆದರು.
ಹ್ಮ್
ಅವರು ವೆರಿ ಇಂಟ್ರೆಸ್ಟಿಂಗ್ ಸಿನಿಮಾ ಮಾಡ್ತಾ ಇದ್ದಾರೆ ಅವರು, ಯುವ ರಾಜ್ಕುಮಾರ್.
ಹ್ಮ್ ಹ್ಮ್. ಹೌದು.
ಮತ್ತು ತುಂಬ ಜನ ಇದ್ದಾರೆ, ಯಂಗ್ ಬಾಯ್ಸ್ ತುಂಬ ಜನ ಇದ್ದಾರೆ. ಯಂಗ್ ಟೀಮ್ ಜೊತೆ ಕೆಲಸ ಮಾಡಬೇಕಂತ ನನ್ನ ಆಸೆ.
<laughs>
ಈಗ ನಾನು ಸ್ವಲ್ಪ ಓಲ್ಡರ್ ಜನ್ರೇಷನ್ ಟೀಮ್ಸಲ್ಲಿ ಕೆಲಸ ಮಾಡಿದ್ದೀನಿ, MD Sridhar sir ಇರಲಿ, ಯೋಗರಾಜ್ ಸರ್ ಇರಲಿ, ಆ ಎಕ್ಸ್ಪೀರಿಯನ್ಸ್ ಬಂದಿದೆ ನನಗೆ.
ಹ್ಮ್
ಒಂಥರ ಹೊಸ ಐಡಿಯಾಸ್, ಇನ್ನೋವೇಟಿವ್ ಐಡಿಯಾಸ್. ದೊಡ್ಡ ಸಿನಿಮಾ ಆಗದೆ ಹೋದ್ರೂ ಪರವಾಗಿಲ್ಲ, ಎಲ್ಲರೂ ಅದೇ ಅನ್ಕೋತಾರೆ ಈಗ ಮನದ ಕಡಲು ಮಾಡಿದಾಳೆ ಅಂದರೆ ದೊಡ್ಡ ಸಿನಿಮಾನೇ ಮಾಡ್ತಾಳೆ ಅಂತ.
ಹ್ಮ್ ಹ್ಮ್
I don't mind, ನನಗೆ ಚಿಕ್ಕ ಸಿನಿಮಾ ಆದ್ರೂ ಕ್ಯಾರೆಕ್ಟರ್ ಚೆನ್ನಾಗಿರಬೇಕು, ಡೈರೆಕ್ಷನ್ ಟೀಮ್ ಚೆನ್ನಾಗಿರ್ಬೇಕು, ನಂಗೆ ಕೆಲಸ ಮಾಡೋಕ್ಕೆ ಸ್ವಲ್ಪ ಒಂದು ಜಾಯ್ ಸಿಗಬೇಕು ಕೆಲಸ ಮಾಡುವಾಗ.
ಹ್ಮ್ ಹ್ಮ್ ಹ್ಮ್.
ಸೊ ಅದಿದ್ದರೆ ನನಗೆ ಸಾಕು.
ಓಕೆ, ಈಗ ಜಂಬೂ ಸರ್ಕಸಲ್ಲೂ ಕೂಡ ದೊಡ್ಡ ತಾರಾ ಬಳಗವಿದೆ, ತುಂಬ ಅನುಭವ ಇರುವಂಥ ನಟ ನಟಿಯರು ಇರುವಂಥದ್ದು. ಸೊ ಇವ್ರ ಜೊತೆ ವರ್ಕ್ ಮಾಡಿದ್ದು ಹೇಗಿತ್ತು ನಿಮಗೆ? ಅಚ್ಯುತ್ ಸರ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ಅನುಭವ ಇರುವಂಥವ್ರು. ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ ಅನುಭವದ ಬಗ್ಗೆ ಹಂಚ್ಕೊಳ್ಳೋದಾದ್ರೆ?
ನೀವು ಹೇಳ್ದಂಗೆ it's a very prestigious cast and ಕ್ರೂನು ಅಷ್ಟೇ.
ಹ್ಮ್ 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 ಹ್ಮ್
ನಾನು ತುಂಬ ಕಲ್ತಿದ್ದೀನಿ. ನಾನು ಇನ್ನೂ ಆಗ, this was 3 years ago, ಇನ್ನೂ ಆಗ ಈಗ ತಾನೇ ಶುರು ಆಗ್ತಾಯಿದೆ ನನ್ನ ಇಂಡಸ್ಟ್ರಿಯಲ್ಲಿ ಬರೋದು.
ಹ್ಮ್ ಹ್ಮ್
ಅಚ್ಯುತ್ ಸರ್ ಜೊತೆ ನಾನು ತುಂಬ ಕಲ್ತಿದ್ದೀನಿ.
ಹ್ಮ್
ಅವರು ಹಿಂಗೆ ನೋಡ್ತಾರೆ, ಡೈಲಾಗ್ ನೋಡ್ತಾರೆ, ಓಕೆ ಟೇಕ್ ಅಂತಾರೆ.
ಹ್ಮ್ ಹ್ಮ್ ಅಷ್ಟೇ. ಹ್ಮ್ ಹ್ಮ್
ನಾನು ರಿಯಲಿ? ಸೊ ನಂಗೆ ಅದು ಒಂದು ಕಾನ್ಸೆಪ್ಟ್ ಅರ್ಥ ಆಯಿತು, ನಮಗೆ ಎಷ್ಟೇ ವರ್ಷ ಆಗಿರಲಿ ನಾವು ಕಷ್ಟಪಟ್ಟರೆ ಒಂದು ಸೆಕೆಂಡ್ ನೇಚರ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇವರು ನಾಲ್ಕು ಜನ ಎಲ್ಲ ತುಂಬ ಈಸಿಯಾಗಿ ಆ್ಯಕ್ಟಿಂಗ್ ಮಾಡ್ತಾಯಿದ್ರು.
ಹ್ಮ್
ಆಮೇಲೆ ಇಬ್ಬರು ಅಷ್ಟೇ ನಮ್ಮ ಅಮ್ಮಂದ್ರ ಥರ ನನ್ನ ನೋಡ್ಕೋತಾಯಿದ್ರು.
ಹ್ಮ್ ಹ್ಮ್
ವೆರಿ ನೈಸ್. ಆ್ಯಂಡ್ ನನಗೆ had a great time. Achyuth ಸರಿಂದ ಆ ಡೈಲಾಗ್ ಎಷ್ಟು ಬೇಗ ಅವ್ರು ಪಿಕಪ್ ಮಾಡ್ತಾರೋ ಅದು ಒಂದು ಡ್ರೀಮ್ ಇದೆ ನನಗೆ, ಆ ಥರ ಒಂದು ಡೈಲಾಗ್ ಪಿಕಪ್ ಮಾಡಬೇಕು ಅಂತ.
ಹ್ಮ್ ಹ್ಮ್
But I had a great time. ನಂಗೆ ಏನೂ ಕಂಪ್ಲೇಂಟ್ಸ್ ಇಲ್ಲ. ನೀವು ಆಫ್ ಕ್ಯಾಮ್ರಾ ಕೇಳಿದ್ರೂ ನನಗೆ ಏನೂ ಕಂಪ್ಲೇಂಟ್ಸ್ ಇಲ್ಲ ಈ ಸಿನಿಮಾ ಬಗ್ಗೆ.
ಹ್ಮ್.
ತುಂಬ ಒಂಥರ ಫ್ಯಾಮ್ಲಿಯಾಗಿ ನೋಡಿಕೊಂಡ್ರು ಎಲ್ಲರೂ ಅಷ್ಟೇ, ಕಾಸ್ಟು ಕ್ರೂ ಎಲ್ಲರೂ ಚೆನ್ನಾಗಿ ನೋಡಿಕೊಂಡ್ರು. ಆ್ಯಂಡ್ ನನಗೆ ಒಂಥರ ಸೇಫಾಗಿ ಅನಿಸ್ತು ಅದು.
ಸೂಪರ್. ಅಂಜಲಿ, ನಾವು ಏನು ಹೇಳ್ತೀವಿ ಅಂದರೆ ಇದು ಈ ಸಿನಿಮಾ ಮರೆ ಆಗಬಾರ್ದು. ಇದರಲ್ಲಿ ಚೆನ್ನಾಗಿ ಒಳ್ಳೆ ಅಂಶಗಳಿದ್ದಾವೆ, ಮನರಂಜನೆಗೆ ಬೇಕಾಗಿದ್ದ ಎಲ್ಲವೂ ಇದ್ದಾವೆ. ಸೊ ನೀವು ಇದನ್ನು ಪರ್ಸ್ನಲ್ ತಗೊಂಡು ಜನರಿಗೆ ಡೇಟ್ ಒಂದು ಫಿಕ್ಸ್ ಮಾಡಿಕೊಟ್ಟು ಈ ಸಿನಿಮಾದ ಬಗ್ಗೆ ಏ ಇಲ್ಲ ಚೆನ್ನಾಗಿದೆ ಅಂತ ಹೇಗೆ ನೀವು ಪರ್ಸ್ನಲ್ ಆಗಿ ವರ್ಕ್ ಮಾಡ್ತೀರಾ ಅಂತ ಹೇಳಿ.
ಒನ್ ಥಿಂಗ್ is, ನನಗನ್ಸುತ್ತೆ ಒಳ್ಳೆ ಸಿನಿಮಾ ಮಾಡಿದಾಗ ಹಿಟ್ ಆಗುತ್ತೋ ಫ್ಲಾಪ್ ಆಗುತ್ತೋ, ಜನರಿಗೆ ರೀಚ್ ಆಗೇ ಆಗುತ್ತೆ ಒಳ್ಳೆ ಸಿನಿಮಾ ಮಾಡಿದಾಗ. ಸೊ I believe ಈ ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ, ಒಳ್ಳೆ ಸ್ಟೋರಿ ಇದೆ, ಒಳ್ಳೆ ಮೆಸೇಜ್ ಇದೆ. ಮತ್ತು ಈಗಿನ ಕಾಲದಲ್ಲಿ ಏನಾಗ್ತದೆ ಅಂದರೆ ತುಂಬ ಡಿಶುಮ್ ಡಿಶುಮ್ ಫೈಟಿಂಗ್ ಸಿನಿಮಾ, ಡಾರ್ಕಾಗಿ ಏನೂ ಕಾಣಿಸೋದಿಲ್ಲ, ಆ ಥರ ಸಿನಿಮಾಗಳು ಜಾಸ್ತಿ ಓಡ್ತಾ ಇದೆ. Nothing wrong with that, but ನಮಗೆ ಟ್ರೂ ಜಾಯ್ ಸಿಕ್ಕೋದು ಸಿನಿಮಾಗೆ ಹೋಗಿ ನಕ್ದಾಗ, when we fall in love, ಅದೆಲ್ಲ ಇಮೋಷನ್ಸ್ನ ಎಕ್ಸ್ಪೀರಿಯನ್ಸ್ ಮಾಡಿದಾಗ ನಮಗೆ ಆ್ಯಸ್ ಅನ್ ಆಡಿಯನ್ಸ್ ಅದು ಒಂದು ಟ್ರೂ ಜಾಯ್ ಅನಿಸುತ್ತೆ. ಈ ಸಿನಿಮಾಲಿ ಅದಿದೆ, ನಾನು ಗ್ಯಾರಂಟಿ ಕೊಡ್ತೀನಿ. ಎಲ್ಲ ಕಷ್ಟಪಟ್ಟಿದ್ದಾರೆ, ಬಟ್ ಮೋರ್ ದೆನ್ that ತುಂಬ ಕಷ್ಟಪಟ್ಟು ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಆಡಿಯನ್ಸಸ್ ಅವ್ರಿಗೆ ಇಷ್ಟ ಆಗೇ ಆಗುತ್ತೆ. ಒಂಚೂರು ಕಷ್ಟಪಟ್ಟು ಅವರು ಥಿಯೇಟರಿಗೆ ಹೋಗಿ ನೋಡಿದರೆ ಒಳ್ಳೇದಾಗತ್ತೆ.
ಓಕೆ.
ಬಟ್ that's my guarantee. ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಆಡಿಯನ್ಸಿಗೆ ರೀಚ್ ಆಗತ್ತೆ. ಯಾವಾಗ ಆಗತ್ತೆ ಗೊತ್ತಿಲ್ಲ.
ಹೀರೋಯಿನ್ಗಳಿಗೆ ಇಂಡಸ್ಟ್ರಿಯಲ್ಲಿ ಇರುವಂತಹ ಸವಾಲುಗಳು ಏನು? ನಿಮ್ಮ ಗಮನಕ್ಕೆ ಬಂದಿದೆಯಾ? ಒಂದು ಸವಾಲಿರುತ್ತೆ. ಈಗ ನಮ್ಮ ಫೀಲ್ಡ್ ಅಂತ ಬಂದಾಗ ನಮ್ಮ ಜರ್ನಲಿಸ್ಟ್ಗಳಿಗೆ ನಮ್ಮದೇ ಆದ ಒಂದು ಸವಾಲುಗಳಿರುತ್ತೆ, ನಮ್ಮದೇ ಆದಂಥ ಒಂದಷ್ಟು ಇದಿರುತ್ತೆ. ನಿಮಗೆ ಹೀರೋಯಿನ್ ಅಂತ ಬಂದಾಗ ನೀವೀಗ ಗಮನಿಸಿ, ಇಷ್ಟು ಸಿನಿಮಾಗಳು ಮಾಡಿದ್ದೀರಾ, ಬ್ಯಾಕ್ ಟು ಬ್ಯಾಕ್ ಬೇರೆ ಬೇರೆ ಸಿನಿಮಾಗಳಲ್ಲೂ ಕೂಡ ಎಂಗೇಜ್ ಆಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀರಾ. ಅದು ನೀವು ಇನ್ನೂ ಅನೌನ್ಸು ನಾವೇ ಮಾಡಲ್ಲ, ಇನ್ನು ಲೇಟಾಗಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಏನು ಸವಾಲುಗಳಿದಾವೆ ಅಂತ ಹೇಳಿ ನೀವು ಕಂಡಂತೆ.
ನಾನು ನಿಮಗೆ ಒಂದು ಕೌಂಟರ್ ಕ್ವೆಶನ್ ಕೇಳಬೇಕು, ನಿಮಗೇನು ಸವಾಲು ಕೇಳ್ತಾರೆ?
ನಮಗೀಗ ಹೆಣ್ಮಕ್ಳು ಎಂತೆಂಥ ಪರಿಸ್ಥಿತಿಗೆ ಹೋಗಬೇಕು, ಕೆಲಸ ಮಾಡಬೇಕು, ಆ ಥರದ್ದೆಲ್ಲವೂ ಕೂಡ ಇರುತ್ತೆ. ಎಲ್ಲರೂ ಡೆತ್ ಆಯಿತು ಅಥವಾ ಇನ್ನೊಂದೇನೋ ಆಯಿತು. ಇವಾಗ ದರ್ಶನ್ ಅಂತ ಬಂದಾಗ ಕೋರ್ಟು ಕಚೇರಿ, ಆ ಫ್ಯಾನ್ಸ್ಗಳ ಮಧ್ಯೆ ಹೋಗೋದು, ಮೊದಲೇ ಅವ್ರಿಗೆ ಮೀಡಿಯಾ ಕಂಡ್ರೆ ಆಗಲ್ಲ ರೀ, ತುಂಬ ರಿಸ್ಕ್, ಕಲ್ಲೆಸೆಯೋದು, ಬೈಕ್ ಬಂದಂಗೆ ಮಾತಾಡೋದು, ಇಂಥವೆಲ್ಲವೂ ಕೂಡ ನಾವು ಎದುರಿಸಿದ್ದೀವಿ.
ರಿಸ್ಕಿ.
ನಿಮಗೆ ನಿಮ್ಮ ಹೀರೋಯಿನ್ಗಳಿಗೆ ಹೇಗಿರುತ್ತೆ ಅಂತ ಹೇಳಿ.
ಅಗೇನ್ it depends, ನಮ್ಮ ಫ್ಯಾಮ್ಲಿ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಗೆ ಆಬ್ವಿಯಸ್ಲಿ ನನ್ನ ಸೆಕೆಂಡ್ ಸರ್ಕಲ್, ತರ್ಡ್ ಸರ್ಕಲಲ್ಲಿ ತುಂಬ ಸವಾಲು ಕೇಳೋರು ಇರ್ತಾರೆ. ನಾನು ಕೇಳಿಸ್ಕೊಳ್ಳಲ್ಲ. ಒನ್, ನಮ್ಮ ಅಮ್ಮನೂ ಅದಕ್ಕೆ ಅಟೆನ್ಷನೇ ಕೊಡಲ್ಲ. ಯಾರು ಕೇಳಿದ್ರು ನಿಮ್ಗೆ ಯಾಕೆ, ಇಲ್ಲ ಅವ್ರನ್ನ ಏನೂ ಕೇಳಿಸ್ದೇ ಇರೋ ಥರನೇ ಆ್ಯಕ್ಟ್ ಮಾಡೋದು. ಸೊ ಸವಾಲುಗಳಿರತ್ತೆ. ನೀವು ಹೇಳ್ದಂಗೆ ಟೈಮಿಂಗು, ನಾವು ಎಲ್ಲೆಲ್ಲೋ ಲೊಕೇಶನ್ಗೆ ಹೋಗಿರ್ತೀವಿ, ಹೊಸ ಟೀಮು, ಯಾರೂ ಗೊತ್ತಿರಲ್ಲ. ನನ್ನ ಟೀಮಲ್ಲಿ ನನ್ನ ಮೇಕಪ್ ಆರ್ಟಿಸ್ಟ್, ನನ್ನ ಮೇಕಪ್ ಅಸಿಸ್ಟೆಂಟ್ ಅವರಿಬ್ಬರೇ ನಂಗೆ ಗೊತ್ತಿರ್ತಾರೆ ಹೊಸ ಟೀಮ್ ಆದರೆ. ಸೊ ಆ ಥರ ಸವಾಲುಗಳು ಇದ್ದೇ ಇರತ್ತೆ. ಆಮೇಲೆ ನಿಮಗೆ ಗೊತ್ತಲ್ಲ, ರೂಮರ್ಸು ಅದೆಲ್ಲ ನಡೀತಾ ಇರತ್ತೆ. ಬಟ್ ಅದೇ ನಮ್ಮ ಫ್ಯಾಮ್ಲಿ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಫ್ಯಾಮ್ಲಿ ಏನು ಅವ್ರಿಗೇನು ಕೇರೇ ಇಲ್ಲ ಇದ್ರ ಬಗ್ಗೆ. ನೀನು ಕಣ್ಣು ಮುಚ್ಕೊಂಡು ಕೆಲಸ ಮಾಡ್ತಾಯಿರು, ಒಳ್ಳೆ ಕೆಲಸ ಮಾಡು ಸಾಕು. ಜನ ಮಾತಾಡ್ತಾರೆ. ನೀವು ಆ್ಯಕ್ಟರ್ ಅಲ್ಲದೆ ಹೋದ್ರೇನು, ನಾನು ಸುಮ್ಮನೆ ಕಾಲೇಜ್ ಹುಡುಗಿ ಆಗಿದ್ದಾಗನೇ ಎಷ್ಟೊಂದು ಸವಾಲಿತ್ತು.
ಹೌದೌದು.
ರೂಮರ್ಸ್ ಬರತ್ತೆ, ಇದು ಅದು, ಇವ್ರ ಜೊತೆ ಅವ್ರ ಜೊತೆ, ಇಲ್ಲ ಇಲ್ಲಿ ಹೋದ್ಲು ಅಲ್ಲಿ ಹೋದ್ಲು ಅಂತೆಲ್ಲ ಕಾಮನ್ ಅದು. It's important not to care.
S, ಎಸ್, ಫೈನಲಿ ಸೆಪ್ಟೆಂಬರ್ 12 ಜಂಬೂ ಸರ್ಕಸ್ ಅಷ್ಟೇ ಥಾಟ್ ಇವಾಗ ನಮ್ಮ ತಲೆಯಲ್ಲಿರೋದು.
<laughs>
ಎಲ್ಲರ ಮೈಂಡಲ್ಲಿ, ಮನಸ್ಸಲ್ಲಿ ರಿಜಿಸ್ಟರ್ ಆಗ್ಬಿಟ್ರೆ ಸಾಕು, ಬಂದು ಥಿಯೇಟರ್ ಸಿನಿಮಾ ನೋಡ್ರೆ ಸಾಕು. ಜನರನ್ನು ನೀವು ಕರೆದು ಬಿಡಿ, ಬನ್ನಿ ಥಿಯೇಟರ್ ಒಟ್ಟಿಗೆ ಕುತ್ಕೊಂಡು ಸಿನಿಮಾ ನೋಡೋಣ ಅಂತ.
ಜಂಬೋ ಸರ್ಕಸ್ ಸೆಪ್ಟೆಂಬರ್ 12ನೇ ತಾರೀಕಿಗೆ ರಿಲೀಸ್ ಆಗ್ತಾಯಿದೆ. ಇದು ನಾವು ತುಂಬ ಪ್ರೀತಿಯಿಂದ ಮಾಡಿರೋ ಸಿನಿಮಾ, ತುಂಬ ಪ್ಯಾಷನಿಂದ ಇಟ್ಕೊಂಡು ಮಾಡಿರೋ ಸಿನಿಮಾ. ನಿಮಗೆ ಇಷ್ಟ ಆಗುತ್ತೆ, ಅದು ನನ್ನ ಗ್ಯಾರಂಟಿ. ತುಂಬ ಜನ ಏನು ಮಾಡ್ತಾರೆ ಅಂದರೆ, ಓ ಒಂದು ಒಳ್ಳೆ ಸಿನಿಮಾ ಇತ್ತು ಗುರು, ಥಿಯೇಟರಲ್ಲಿತ್ತು, ಅಯ್ಯೋ ಈಗ ಥಿಯೇಟರಲ್ಲಿಲ್ಲ ಅಂತ ಆಮೇಲೆ ಯೋಚನೆ ಮಾಡ್ತಾರೆ. So this is your chance. September 12ಗೆ release ಆಗ್ತಾಯಿದೆ. Please come and watch. ನಾನು ಥಿಯೇಟರಲ್ಲಿ ಇರ್ತೀನಿ, ಥಿಯೇಟರಲ್ಲಿ ಸಿಗೋಣ.
So thank you so much Anjali. ಒಳ್ಳೇದಾಗಲಿ, ಆಲ್ the best. ಈ ಸಿನಿಮಾ ನಿಮಗೆ ಸೂಪರ್ ಡೂಪರ್ ಹಿಟ್ ಕೊಡಲಿ, 100 ಅಲ್ಲ ಜಾಸ್ತಿನೇ ಓಡಲಿ. Thank you so much and all the best.
Thank you so much. Thank you.
Yes ವೀಕ್ಷಕರೇ, ಇದು ಅಂಜಲಿ ಅನೀಶ್ ಅವರ ಮಾತುಗಳು. ಸೆಪ್ಟೆಂಬರ್ 12ಕ್ಕೆ ಈ ಸಿನಿಮಾ ಜಂಬೂ ಸರ್ಕಸ್ ರಿಲೀಸ್ ಆಗ್ತಾ ಇದೆ. ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಪ್ರೊಡ್ಯೂಸರ್ನ ಉಳಿಸಿ. ವಯಸ್ಸು 62 ಮಿಲನಾ ಸುರೇಶ್ ಸರ್ಗೆ, ಆದರೆ ಸಿನಿಮಾ ಗೆಲ್ಲಿಸಲೇಬೇಕು, ಈ ಸಿನಿಮಾ ಗೆದ್ರಷ್ಟೇ ನನ್ನ ಲೈಫ್ ನಡೆಯುತ್ತೆ ಅನ್ನೋ ಥರ ಮಾತಾಡ್ತಾರೆ ಆಫ್ the camera. ಸಿಕ್ಕಾಪಟ್ಟೆ ಬೇಸರ ಅನಿಸಿದೆ. ನೀವೆಲ್ಲರೂ ಕೂಡ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.